ನಮಸ್ಕಾರ ಸ್ನೇಹಿತರೆ, ನಿನ್ನೆ ತಾನೇ rajyasabhaelection ಮುಗೀತು. ಇದರ ಎಫೆಕ್ಟ್ ಈಗ ರಾಷ್ಟ್ರ ರಾಜಕಾರಣದ ಮೇಲೆ ಕಾಣ್ತಾ ಇದೆ. ಬಹುಮತ ಇರೋ ಕಾಂಗ್ರೆಸ್ ಸರ್ಕಾರವೊಂದು ಉರುಳಿ ಬೀಳೋ ಎಲ್ಲ ನಿಚ್ಚಳ ಸಾಧ್ಯತೆಗಳು ಇದಾವೆ. ಒಬ್ರಲ್ಲ ಇಬ್ರಲ್ಲ 6 ಜನ ಶಾಸಕರು ಬೇಲಿಯಾರಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರನ ಬಿಟ್ಟು BJPಗೆ ಬೆಂಬಲ ಕೊಟ್ಟಿದ್ದಾರೆ. ವಿರೋಧ ಪಕ್ಷದಲ್ಲಿದ್ದ ಬಿಜೆಪಿ ದಿಢೀರಂತೇಳಿ ರಾಜ್ಯಪಾಲರನ್ನು ಭೇಟಿಯಾಗಿ ಕೈ ಶಾಸಕರ ದೊಡ್ಡ ದಂಡೆ ಈಗ BJPಗೆ ಸೇರ್ಪಡೆ ಆಗೋಕೆ ಸಿದ್ಧತೆಯನ್ನು ನಡೆಸಿದೆ. ಒಟ್ಟು 6 ಜನ ಶಾಸಕರು ರಾಜ್ಯಪಾಲರನ್ನು ಭೇಟಿಯಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ತಮ್ಮ ಸಪೋರ್ಟ್ ಅನ್ನು ವಾಪಸ್ ತೆಗೆದುಕೊಳ್ಳುವುದಾಗಿ ಮನವಿ ಸಲ್ಲಿಸುವವರಿದ್ದಾರೆ. ಏನಿದು ವಿಷಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿದ್ದೇವೆ ನಾವು. ಈಗ ಕಾಂಗ್ರೆಸ್ನಿಂದ ಹಲವಾರು ಪ್ರಮುಖ ನಾಯಕರುಗಳು ಪಕ್ಷಾಂತರ ಪರ್ವ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಅವರೆಲ್ಲರ ನಡೆ ಈಗ ಬಿಜೆಪಿ ಕಡೆಗೆ. rajyasabhaelection ಗಮನ ಸೆಳೀತು. ಇಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಗೆ ದೊಡ್ಡ ಶಾಕ್ ಆಯ್ತು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಬ್ರು ಅಥವಾ ಇಬ್ರು ಬಿಜೆಪಿ ಶಾಸಕರನ್ನು ಸೆಳೆದು ಸಂಭ್ರಮಾಚರಣೆ ಮಾಡ್ತಾ ಇದೆ. ಆದರೆ ಶಾಕಿಂಗ್ ನ್ಯೂಸ್ ಹೇಳ್ತೀನಿ ಕೇಳಿ. ಈಗ ಕಾಂಗ್ರೆಸ್ಗೆ ಮತ್ತೊಂದು ದೊಡ್ಡ ಶಾಕ್ ಎದುರಾಗಿದೆ. ಒಬ್ರಲ್ಲ ಇಬ್ರಲ್ಲ, ಕೈ ಬಹುಮತದ ಸರ್ಕಾರ ಇರೋ ಶಾಸಕರು ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ತೊರೆದು BJPಗೆ ಬರ್ತಾ ಇದ್ದಾರೆ. ಈ ಮಹತ್ವದ ಬೆಳವಣಿಗೆ ನಡೆದಿರೋದು himachalpradeshದಲ್ಲಿ. ಅಲ್ಲಿ ಕೈ ಸರ್ಕಾರ ಇದೆ. 6 ಜನ ಕೈ ಶಾಸಕರು ಈಗ ಬಿಜೆಪಿ ಕಡೆಗೆ ಬಂದಿದ್ದಾರೆ. ಅಲ್ಪಮತಕ್ಕೆ ಕಾಂಗ್ರೆಸ್ ಸರ್ಕಾರ himachalpradeshದಲ್ಲಿ ಕುಸಿದಿದೆ. ಈಗ ವಿರೋಧ ಪಕ್ಷದಲ್ಲಿರೋ ಬಿಜೆಪಿಗರು ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ರಾಜ್ಯಪಾಲರನ್ನು ಆಲ್ರೆಡಿ ಭೇಟಿ ಮಾಡಿದರೆ, ಫ್ಲೋರ್ ಟೆಸ್ಟ್ಗಾಗಿ ಮನವಿಯನ್ನು ಸಹ ಸಲ್ಲಿಸಿದ್ದಾರೆ. himachalpradeshದಲ್ಲೂ ಸಹ ರಾಜ್ಯಸಭೆಗಾಗಿ ಚುನಾವಣೆ ನಡೆದಿತ್ತು. ಅಭಿಷೇಕ್ ಮನು ಸಿಂಘ್ವಿ ಅವರು ಕಾಂಗ್ರೆಸ್ನ ಪರವಾಗಿ ನಿಂತಿದ್ರು. ಅವರನ್ನು ಸುಲಭವಾಗಿ ಗೆಲ್ಲಿಸಿಕೊಳ್ಳಬಹುದಾದ ಶಾಸಕರ ಬೆಂಬಲ ಕಾಂಗ್ರೆಸ್ಗಿತ್ತು. ಆದ್ರೂ ಸಹ ಅಭಿಷೇಕ್ ಮನು ಸಿಂಘ್ವಿ ಹೀನಾಯವಾಗಿ ಸೋತ್ರು. ಇದಕ್ಕೆ ಕಾರಣ 6 ಜನ ಕಾಂಗ್ರೆಸ್ನ ಶಾಸಕರು ಬೇಲಿ ಹಾರಿ BJPಗೆ ಮತ ಹಾಕಿರೋದು. himachalpradeshದಲ್ಲಿ BJPಯ ಶಾಸಕರ ಸಂಖ್ಯೆ ಇರೋದು ಬರೀ 25. 6 ಜನ ಕಾಂಗ್ರೆಸ್ ಶಾಸಕರು ಕ್ರಾಸ್ ವೋಟ್ ಮಾಡಿದ್ದಾರೆ ಬಿಜೆಪಿ ಪರವಾಗಿ. ಒಬ್ಬರು ಪಕ್ಷೇತರ ಸದಸ್ಯರು ಸಹ BJPಗೆ ವೋಟ್ ಮಾಡಿದ್ದಾರೆ. ಒಟ್ಟು ಕಾಂಗ್ರೆಸ್ ಸರ್ಕಾರದ ಪರ ಇದ್ದ 9 ಮತಗಳು BJPಗೆ ಶಿಫ್ಟ್ ಆದ್ವು. ಹಾಗಾಗಿ ಮನೋಜ್ ಸಿಂಘ್ವಿ ಅವರು ಹೀನಾಯವಾಗಿ ಸೋತ್ರು, BJPಯ ಕ್ಯಾಂಡಿಡೇಟ್ ಅಲ್ಲಿ ಗೆದ್ರು. ಉತ್ತರ ಪ್ರದೇಶದಲ್ಲೂ ಸಹ ಇಂಡಿ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ಒಟ್ಟು 8 ರಾಜ್ಯಸಭಾ ಕ್ಷೇತ್ರಗಳಿಗೆ ಉತ್ತರ ಪ್ರದೇಶದಲ್ಲಿ ಎಲೆಕ್ಷನ್ ನಡೆದಿತ್ತು. ಉತ್ತರ ಪ್ರದೇಶದಲ್ಲಿ ಬಿಜೆಪಿ 7 ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಳ್ಳಬಹುದಾದ ಶಾಸಕರ ಬೆಂಬಲ ಇತ್ತು. ಆದರೆ ಯೋಗಿ ಕೊಟ್ಟಿರೋ ಮಾಸ್ಟರ್ ಸ್ಟ್ರೋಕ್ಗೆ ದಂಗಾಗಿರೋ SP ಡಜನ್ಗೂ ಹೆಚ್ಚು ಶಾಸಕರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಇದರಿಂದಾಗಿ BJPಯ 8ನೇ ಅಭ್ಯರ್ಥಿ ಸಹ ಗೆದ್ದಿದ್ದಾರೆ.
UP ಅತ್ಲಾಗಿಟ್ಬಿಡಿ, ಯಾಕಂದ್ರೆ ಅಲ್ಲಿ ಬಿಜೆಪಿ ಸರ್ಕಾರ ಇದೆ. ಆದ್ರೆ ಹಿಮಾಚಲ್ ಪ್ರದೇಶದಲ್ಲಿ ನೋಡಿ, ಅಲ್ಲಿರೋದು ಕಾಂಗ್ರೆಸ್ ಸರ್ಕಾರ. 6 ಜನ ಶಾಸಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧವೇ, ತಮ್ಮ ಸರ್ಕಾರದ ವಿರುದ್ಧವೇ ವೋಟ್ ಹಾಕಿದ್ದಾರೆ ಅಂದ್ರೆ ಯೋಚನೆ ಮಾಡಬೇಕು. ಇದು ಸರ್ಕಾರದ ಅಸ್ತಿತ್ವನೇ ಪ್ರಶ್ನೆ ಮಾಡುತ್ತೆ. ಈ ಹಿಂದೆ ಸಹ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ನ ನಾಯಕರಲ್ಲಿ ಅಸಮಾಧಾನದ ಹೊಗೆ ಇದ್ದೇ ಇತ್ತು. ಹಿಂದೂ ಫ್ಲೋರ್ ಟೆಸ್ಟ್ ಮಾಡಬೇಕು ಅಂತೇಳಿ ಬೇಡಿಕೆಗಳಿದ್ವು, ಆದ್ರೆ ಅದನ್ನ ತಳ್ಳಿ ಹಾಕ್ತಾ ಬಂದಿದ್ರು. ಈಗ ಅನಿವಾರ್ಯತೆ ಬಂದೊದಗಿದೆ. 6 ಜನ ಕಾಂಗ್ರೆಸ್ನ ಶಾಸಕರೇ ಅಡ್ಡ ಮತದಾನ ಮಾಡಿರೋದ್ರಿಂದ ಸರ್ಕಾರ ಅಲ್ಪಮತಕ್ಕೆ ಕುಸಿದಿದೆ. ವಿರೋಧ ಪಕ್ಷವಾದ ಬಿಜೆಪಿ ಈಗ ಡಿಮ್ಯಾಂಡ್ ಇಟ್ಟಿದೆ, ಫ್ಲೋರ್ ಟೆಸ್ಟ್ ಮಾಡಿ ನಿಮ್ಮ ಬಹುಮತ ಸಾಬೀತು ಮಾಡಿ, ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಬನ್ನಿ, ನಾವು ಆಡಳಿತ ಮಾಡ್ತೀವಿ ಅಂತಿದ್ದಾರೆ ಬಿಜೆಪಿಗರು. ಹಿಮಾಚಲ ಪ್ರದೇಶದ ಬಜೆಟ್ಗೆ ಬಿಲ್ ಪಾಸ್ ಮಾಡಬೇಕಾಗಿದೆ. ಆದ್ರೆ ಅಲ್ಪಮತಕ್ಕೆ ಕುಸಿದಿರೋ ಸರ್ಕಾರ ಈ ಬಿಲ್ ಪಾಸ್ ಮಾಡೋಕ್ ಆಗಲ್ಲ ಅಂತಿದೆ ಬಿಜೆಪಿ. ಕಾಂಗ್ರೆಸ್ನ ಸುಖವಿಂದರ್ ಸುಕ್ಕು ಮುಖ್ಯಮಂತ್ರಿಗೆ ಈಗ ಬಹುದೊಡ್ಡ ಸವಾಲು ಎದುರಾಗಿದೆ. ಫ್ಲೋರ್ ಟೆಸ್ಟ್ ಮಾಡಲೇಬೇಕಾದ ಸನ್ನಿವೇಶ ನಿರ್ಮಾಣ ಆಗಿದೆ. ಬಿಜೆಪಿಯ ಮಾಜಿ ಸಿಎಂ ಪ್ರೇಮ್ ಕುಮಾರ್ ಧುಮಾಲ್ ರನ್ನು ಸೋಲಿಸಿದಂತಹ ಕಾಂಗ್ರೆಸ್ನ ಪ್ರಭಾವಿ ನಾಯಕ ಶಾಸಕ ರಾಜೇಂದ್ರ ರಾಣಾ ಅವರು ಏನ್ ಹೇಳ್ತಾರಪ್ಪ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ರಚನೆ ಆದಾಗಿಂದ ನಮಗೆ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ, ನಾವು ತುಳಿತಕ್ಕೊಳಗಾಗಿದ್ದೇವೆ, ಸಿಎಂ ಸುಖವೇಂದ್ರ ಸುಕ್ಕು ಅವರನ್ನು ಬದಲಾಯಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಒಟ್ಟು ವಿಧಾನಸಭಾ ಕ್ಷೇತ್ರಗಳು 68 ಇದಾವೆ. ಕಾಂಗ್ರೆಸ್ ಗೆದ್ದಿದ್ದು 40, ಬಿಜೆಪಿ ಗೆದ್ದಿದ್ದು 25. 3 ಜನ ಪಕ್ಷೇತರರಿದ್ದಾರೆ. ಬಹುಮತಕ್ಕೆ ಬೇಕಾಗಿರುವ ಸಂಖ್ಯೆ 35. 6 ಜನ ಈಗ ಕಾಂಗ್ರೆಸ್ ಕೈ ಕೊಟ್ಟು ಬಿಜೆಪಿ ಸೇರಿರೋದ್ರಿಂದ ಅವರ ಸರ್ಕಾರ 34 ಸಂಖ್ಯೆಗೆ ಇಳಿದಿದೆ. ಅಂದ್ರೆ ಅಲ್ಪಮತಕ್ಕೆ ಇಳಿದಿದೆ. ಬಹುಮತಕ್ಕೆ ಇನ್ನೂ ಒಂದು ಶಾಸಕರ ಸಂಖ್ಯೆ ಕಡಿಮೆ ಇದೆ. ಪಕ್ಷೇತರರೇನಾದ್ರೂ ಬಿಜೆಪಿಗೆ ಬೆಂಬಲ ಕೊಟ್ರೆ 25 + 6 + 3 ಒಟ್ಟು 34 ಬಿಜೆಪಿಗೆ ಬೆಂಬಲಿಗರ ಶಾಸಕರಾಗ್ತಾರೆ. ಹಾಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿಗರ ಸಂಖ್ಯೆ ಒಂದೇ ಆಗುತ್ತೆ, 34 ಮತ್ತು 34. ಈಗ ಬಿಜೆಪಿ ರಾಜೇಂದ್ರ ರಾಣಾ ಕಾಂಗ್ರೆಸ್ನ ಪ್ರಭಾವಿ ಶಾಸಕರಿಗೆ ಗಾಳ ಹಾಕಿದೆ. ಅವ್ರೇನಾದ್ರೂ ಸಪೋರ್ಟ್ ಮಾಡಿದ್ರೆ ಗ್ಯಾರಂಟಿ ಬಿಜೆಪಿಯ ಬಹುಮತದ ಸರ್ಕಾರ ಆಯ್ಕೆಯಾಗಿ ಮತ್ತೆ ಆಡಳಿತ ನಡೆಸೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೇಲಾಗಿ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ JP Nadda ಅವರ ತವರೂರು ಈ himachalpradesh. ಅವರು ಇದನ್ನು ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿದ್ದಾರೆ. ಶತಾಯಗತಾಯ ಕಾಂಗ್ರೆಸ್ ಸರ್ಕಾರನ ಉರುಳಿಸಿ ಬಿಜೆಪಿ ಸರ್ಕಾರನ ಅಲ್ಲಿ ತರಬೇಕು ಅನ್ನೋ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಈ ಮೂಲಕ ಮತ್ತೊಂದು ರಾಜ್ಯದಲ್ಲಿ ಕಾಂಗ್ರೆಸ್ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುವ ಹೊಸ್ತಿಲಲ್ಲಿ ಬಂದು ನಿಂತಿದೆ ಅಂದ್ರೂ ತಪ್ಪಾಗಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.